ಮತ್ತು ಪ್ರಿಯಾಂಕಾ ಬಡಿಗೆ ತ್ರೀ ಡಿ ಹೋಲೋಗ್ರಾಮ್ ವಸ್ತು ಪ್ರದರ್ಶನದಲ್ಲಿ ದ್ವಿತೀಯ ಸ್ಥಾನ. ಜಿಟಿಟಿಸಿ ಕಾಲೇಜ್ ಕೂಡಲ ಸಂಗಮದಲ್ಲಿ ನಡೆದ ನಮ್ಮ ಆವಿಷ್ಕಾರ ಎರಡ್ ಸಾವಿರದ ಇಪ್ಪತ್ತೈದು ಎಂಬ ವಿಜ್ಞಾನ ವಸ್ತು ಪ್ರದರ್ಶನದಲ್ಲಿ ಮಾದರಿಯ ಪ್ರೌಢಶಾಲೆ ಹುನಗುಂದ್ ವಿದ್ಯಾರ್ಥಿನಿಯರಾದ ಕುಮಾರಿ ವೈಷ್ಣವಿ ಚನ್ನಮಲ್ಲ, ಕುಮಾರಿ ಶ್ರೇಯಾ ಗಿರೀಶ್ ಕಂಕನಮೇಲಿ ಮತ್ತು ಕುಮಾರಿ ಶಾಂಭವಿ ಸಂಗಪ್ಪ ಮೂರ್ಮಠಿ ಸೌರ ರೈಲು ಪ್ರದರ್ಶನದಲ್ಲಿ ದ್ವಿತೀಯ ಸ್ಥಾನ ಪಡೆದುಕೊಂಡಿದ್ದಾರೆ. ಇಲ್ಲಿಯವರೆಗೆ ಬಹುಮಾನ ವಿತರಿಸಿದ ಶ್ರೀಯುತರಿಗೆ ಧನ್ಯವಾದಗಳು. ಮುಂದಿನ ಪ್ರಶಸ್ತಿಗಳನ್ನು ಮಾನ್ಯ ಶ್ರೀ ವಿ ಪಿ ಬಳೂಟ್ಗಿ, ನಿರ್ದೇಶಕರು, ವಿಜಯ ಮಹಾಂತೇಶ ವಿದ್ಯಾವರ್ಧಕ ಸಂಘ ಇವರು ಕೊಡಮ ಕೊಡಮಾಡಬೇಕಾಗಿ ವಿನಂತಿ. ಎಂಟನೇ ತರಗತಿಯಿಂದ ಪಲ್ಲವಿ ಹೊರಗಿನ್ಮಠ್ ಮತ್ತು ಐಶ್ವರ್ಯ ನಾಗೂರ್ ರಾಮ ಮಂದಿರ ಕಲಾ ವಸ್ತು ಪ್ರದರ್ಶನದಲ್ಲಿ ಪ್ರಥಮ. ಕ್ರೀಡಾ ವಸ್ತು ಪ್ರದರ್ಶನದಲ್ಲಿ ತೃತೀಯ ಸ್ಥಾನ.
ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ. ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ.
ಒಂಬತ್ತನೇ ತರಗತಿಯಿಂದ ಮೊಹಮ್ಮದ್.